ಈ ವಾರ ಸರಿಗಮಪ ವೇದಿಕೆ ಒಳಗ 18 ಜನ ಏನ್ ಕಂಟೆಸ್ಟೆಂಟ್ಗಳು ಅದಾರಲ್ಲ, ಆದ್ರೂ ಅವ್ರದ ಇಬ್ಬರನ್ನ ಟೀಮ್ ಮಾಡ್ಕಸ ಒಂದ್ ಹಾಡನ್ನ ಹಾಡತಾರು. ಅಂದ್ರ 9 ಟೀಮ್ ಟೋಟಲ್. ಯಾವ್ಯಾವ ತರ ಸಾಂಗ್ ಅಂದ್ರ ಒಟ್ಟ ಆಲ್ ಸಾಂಗ್ ಅಂದ್ರ ಮೆಲೋಡಿ, ಏನ್ ಎಮೋಷನಲ್ ಸಾಂಗ್ಸ್ ಆಗ್ಬೇಕ, ಟ್ರಾನ್ಸ್ ಸಾಂಗ್ಸ್, ಎಲ್ಲಾ ತರ ಒಟ್ಟ ಎಲ್ಲಾ ಸಾಂಗ್ಗಳನ್ನ ಹಾಡಕತ್ತಾರು. ಈ ವಾರ ಮಾತ್ರ ಒಂದು ಬೆಂಕಿ ಪರ್ಫಾರ್ಮೆನ್ಸ್ಗಳನ್ನ ನೋಡ್ಬೋದು ಸಿಗ್ತೈತೆ ಅಂತ ಅನ್ಸೈತಿ. ಯಾಕಂದ್ರ ಈ ವಾರ ಸರಿಗಮಪ ವೇದಿಕೆ ಒಳಗ ವಿಭಿನ್ನ ವಿಭಿನ್ನ ಹಾಡುಗಳ ಮೂಲಕ ಇಬ್ಬಿಬ್ಬರ ವಿರುದ್ಧ ಸಾಂಗ್ ಹಾಡತಾರು. ನೋಡೋಣ ಯಾವ ತರ ಇದು ಪರ್ಫಾರ್ಮೆನ್ಸ್ ಇರ್ತೈತಿ ಅಂತೇಳಿ. ಮತ್ತ ನಾವು ವೇಟಿಂಗ್ ಮಾಡ್ತಾ ಇರೋ ಸಾಂಗ್ಗಳು ಬಂದ್ಬಿಟ್ಟ ಒಂದನೇದು balu belagundi ದ್ಯಾಮೇಶನ್ನ, ಆ ಬಕ ಶಿವಾನಿ ಅವರ, ಆ ಬಕ Arya sinchana, ಆ ಬಕ ರಾಜು ಅವರ. ಇವ್ರಷ್ಟು ಮಂದಿಗೆ ಬೆಂಕಿ ಅಂತೇಳಿ ಹೇಳ್ಬೋದು. ನೋಡೋಣ ಇವ್ರು ಯಾವ ತರ ಸಾಂಗ್ ಹಾಡ್ತಾರ ಅಂತೇಳಿ, ಮತ್ತೆ ಯಾರ್ಯಾರು ಯಾರ್ಯಾರು ಜೋಡಿ ಹಾಕಾರ ಅನ್ನೋದನ್ನ ಮುಂದಿನ ವಿಡಿಯೋ ತಿಳಿಸ್ಕೊಡ್ತಾನು. ಮತ್ತ ಈ ವಾರ ಮಾತ್ರ ಎಲ್ಲಾ ತರ ಸಾಂಗ್ಗಳ ಒಂದು ರಿಮಿಕ್ಸ್ ಅಂತ ಹೇಳ್ಬೋದು. ಎಲ್ಲಾ ತರ ಸಾಂಗ್ಗಳನ್ನ ನೋಡಕ್ ಸಿಗ್ತೈತೆ ಅಂತೇಳಿ ಅನ್ಸತೈತಿ. ನೋಡೋಣ ಯಾವ ತರ ಇರ್ತೈತೆ ಅಂತೇಳಿ. ಫ್ರೆಂಡ್ಶಿಪ್ ಬಗ್ಗೆನೂ ಸಾಂಗ್ ಅದಾವು, ಮತ್ತೆ ಎಮೋಷನಲ್ ಸಾಂಗ್ ಎಲ್ಲಾ ತರ ಅದಾವು. ನೋಡೋಣ. ಮತ್ತೆ ಇದೇ ತರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗ್ತಾನು, ಅಲ್ಲಿವರೆಗೂ ಬಾಯ್.